ಹರಿ ಓಂ ಮಾತೆ ನಮಸ್ತೆ. ಯಾನಿಕಲ ಮೋಕೆದ ತೌಲವೇ ಶ್ರೀಧರ್ ಕಬತ್ತರ್ ಮುಲ್ಕಿ. ಇನ್ನಿತ ವಿಶೇಷ ಸಂಚಿಕೆಡು ಎಂಕಲ ತೋಟಡು ಆರೋಗ್ಯಕ್ಕೆ ಬೋಡಾಪಿನಂಚಿನ ಕೆಲವೊಂಜಿ ಗಿಡಕುಲು ತಿಕ್ಕುವ ಅವೆಲ್ಲ ತುಪ್ಪ ಒಂದು ಬರ್ಕ ಬಲೆ ಬಾರ್ಷಕದ ನಮ್ಮ ತುಳುವನಾಡದ ಮಣ್ಣುಡು ಕೆಲವೊಂಜಿ ಮರ್ದಗಾಪಿನಂಚಿನ ಎಡೆಡ್ಡೆ ವಸ್ತುಲು ತಿಕ್ಕುನಂಚಿನ ಎಂಕಲ ಊರುಡು. ಸೊ ಎಂಗಲಿನ ತೋಟೋಡು ದಾದ ತಿಕ್ಕೊಂಡು ಬಂದು ತುಪ್ಪ ಒಂದು ಬರ್ಕ ಬಲೆ. ತೋಟದ ಉಲಾಯ ಬೈದ ಆ ತೋಟೋಡು ದಾದಪುರ ತಿಕ್ಕೊಂಡು ತೂಕ ತೋಟ ಬಣ್ಣಂಜಿ ನೀರು ಬಿಡ್ಪಿನ ಜಾಗಡು ದಾದಾಂಡಲ ಒಂಜಿ ತಿಕ್ಕೊಂಡು. ಸೊ ಅವನ್ ತಿಕ್ಕಿನ ಏನು ತೂಪವನಂಚಿನ ಪ್ರಯತ್ನ ಖಂಡಿತವಾದ ಮನ್ಪೆ ಬಲೆ ತೂವೊಂದು ಬರ್ಕ. ಓಕೆ, ಒಂಜಿ ಬಾರಿ ಪೊರ್ಲದ ಒಂಜಿ ಮರ್ದಗ ಬೋಡಾಪಿನಂಚಿನ ಒಂಜಿ ವಸ್ತು ತಿಕ್ಕೊಂಡು ಅವೇನು ತೂವೊಂದು ಬರ್ಕ ಬಲೆ. ತಲೆ ಒಂದು ನೆಲನೆಲ್ಲಿ ಪಂದು ಒಂಜಿ ದೈನಿ ದೆಪ್ಪು ಯಾನು ನಿಕಲೆ ತೂಪವರೆಗೆ ಬೋಡ ದೆಪ್ಪೆ ಝೂಮ್ ಮಲ್ಪಲೆ ಚೂರು ದೈನ್ ತೂಪಲೆ. ತುಲೆ ಗೈಸ್, ಒಂದು ನೆಲನೆಲ್ಲಿ ಪಂದು ನೆಟ್ ರಡ್ಡು ವಿಧ ಬರ್ಪುಂಡು. ಒಂದು ಬಾರಿ ಅಡ್ಡೆ ಕಷಿ ಬೊಕ್ಕೊಂಜಿ ಕಾಟು ಬರ್ಪುಂಡು ಕೆಂಪು ಕಡೆತ ಅವು ಮರ್ದಗ್ ಒಂಚೂರು ಆಪುಂಡು, ಬಟ್ ಐಟ್ ಒಂಚೂರು ಕೈಪೆ ಜಾಸ್ತಿ. ನೆತ್ತ ವಿಶೇಷತೆ ದಾದ ಪನ್ನಗ ಮಂಜೋಲ್ ಸಿಕ್ಕದ ಕಲೆಗ್ ಬಾರಿ ಶೋಕುದ ಒಂಜಿ ಮರ್ದ್ ನಮ್ಮ ಅಲದಿ ಕಾಯಿಲೆ ಅಂದ್ ಪನ್ಪ. ಒಂದು ಬಜಿ ಬಂಜಿಗ್ ನೆತ್ತ ಕಷಾಯ ಮಲ್ತ್ ಪರೊಡು. ಐತೊಟ್ಟುಗ ನೆನ್ ಗುದುದು ಕಲ್ಲುಡು ಅರೆತ್ ನೆತ್ತ ಬರ್ಪಿನಂಚಿನ ಏನಾಯ್ತ ರಾಸಾಯನಿಕ ಪನ್ಪ ನಮ್ಮ ಐತ ಕಡೆಟ್ ಆಯಿನಂಚಿನ ಉತ್ಪಾದನೆ ನಮ್ಮ ಮಂಡೆಗ್ ಪಾಡುದು ಒಂತೆ ಪೊರ್ತು ದೀದ್ ಅಲ್ತ್ ಬೊಕ್ಕ ಚೌಲಿ ನೀರುಡು ಮೀಂಡ ಬಾರಿ ಎಡ್ಡೆ. ಸೊ ನೆಟ್ ಎಡೆಡ್ಡೆ ಮಹತ್ವ ಉಂಡು. ಉಂದೆನ್ ಹೆಚ್ಚಿನಕುಲು ಯೂಸ್ ಮಲ್ಪುಲೆ ಇಲ್ಲಲ್ಲ ನಡೊಲಿ ಉಂದೆನ್ ಕಷಿನ್. ಸೊ ಮಂಜಲ್ ಸಿಕ್ಕದ ಕಲೆಗ್ ಪಂತಿನ ಮರ್ದ್ ನೆಟ್ ದುಂಬುದ ಆಯುರ್ವೇದಿಕ್ ನಮ್ಮ ಹಿರಿಯರು ಮಲ್ತೊಂತಿನಿ ಉನೇನೆ ಮಂಜಲ್ ಸಿಕ್ಕಗ್ ಜಾಸ್ತಿ ಅದು ಬಳಕೆ ಮಲ್ತೊಂತಿನಿ. ಇನಿಕ್ಲ ನಮ್ಮ ಇಂಗ್ಲೀಷ್ ಮರ್ದ್ ಮಲ್ಪ. ಸೊ ಉನೇನು ಜಾಸ್ತಿ ಆದ್ ಮಂಜಲ್ ಸಿಕ್ ಬಂದತ್ತು ನಮ್ಮ ಸಂಪುಗು ಅತಿಯಾದ ಮೇ ನಮ್ಮ ಉಷ್ಣ ಅತ್ತುಂಡ ಉನೇನು ಬಜಿ ಬಂಜಿಗೆ ಕಾಂಡೆ ನೆತ್ತ ಕಷಾಯ ಮಲ್ತ್ ಪರಡ ಐಕೊಂತೆ ಜೀರಿಗೆ ಪೂರ ಪಾಡ್ದು ಕಷಾಯ ಮಲ್ತ್ ಪರ್ಂಡ ಆರೋಗ್ಯಕ್ಕೆ ಭಾರಿ ಪ್ರಿಯ ಬೈನಂಚಿನ ವಸ್ತು. ನನ್ನ ದುಂಬುಗು ದಾದ ತಿಕ್ಕೊಂಡು ಬಂತು ಅಂತ ಬನ್ನಿ. ಮತ್ತೆ ಗೈಸ್, ತೋಟದ ಪೆರಂಗಾಯಿ ಚೋಜುನು ಭಾಷೆದ ಪೆರಂಗಾಯಿ ಒಂಜಿ ಕೃಷಿಕೇರ್ನ ಸಾಧನೆ ಒಂಜಿ ಮೆಚ್ಚಿನನೆ. ನಮ್ಮ ತುಳುನಾಡು ಒಂಜಿ ಏತ್ ಶೋಕದ ತೋಟ ಉಂಡು. ಆ ತೋಟದ ಒಂಜಿ ಫಲವಸ್ತು ತುಲೆ ಅಕಲ್ನ ಪ್ರಯತ್ನಗು ದೇವೆರ್ ಕೊರ್ಪಿನಂಚಿನ ಫಲ ಶೋಕುಂಡು. ಈ ತೋಟ ಎರ್ನ ಪಂದ್ ಗೊತ್ತುಜ್ಜಿ, ಸೊ ಪರಿಚಯ ಉಂಡು ಎರ್ನ ಪಂದ್ ಗೊತ್ತುಜ್ಜಿ. ಆಂಡ ಎಂಕುಲು ಒಂಜಿ ವೀಡಿಯೋಗೋಸ್ಕರ ಇಡೆ ಬೈದ ಮುಲ್ಪ ಲಾಸ್ಟ್ ಟೈಮ್ಲ ಯಾನ್ ಕೆಲವು ನೆಲನೆಲ್ಲಿ ಪೂರ ಮುಲ್ಪೊರ್ದು ಕೊಂತೆ ಕೆಲವು ಜನಕ್ಕೆ ಮರ್ದುಗು ಮಂಜಲ್ ಸಿಕ್ಕುಗು ಮುಲ್ಪ ಒಂದೇ ತೋಟೊರ್ದು ಎತ್ತೋ ಜನಕ್ಕೆ ಒಂದು ಸಾಧಾರಣ ಒಂಜಿ 25-30 ಜನಕ್ಕೆ ಜಾಸ್ತಿ ಕೊರ್ತೇನೆ. ನಮ್ಮ ಬೋರ್ಡ್ ಪನ್ನೇಕ್ ಈ ಜಾಗರ್ದು ಕೆಲವು ಜನ ಕೊರ್ತೆ, ಕೆಲವು ಜನ ಆರೋಗ್ಯಕರ ಅದು ಬೈದರಿ ಮಣ್ಣರ್ದ ಹತ್ರ. ಸೊ ನನಾತಿ ವಿಶೇಷತೆ ಅಂತ ತೂಪವೆ ಬನ್ನಿ.
ಒಂದು ತೇರದ ಮರ ಪಂದ್ ನೆತ್ತ ಮರ ಬಾರಿ ಒಂಜಿ ಪವಿತ್ರತೆ ಅಂಚಿನ ಮರ ಒಂದು ತೇರದ ಮರ. ನೆಟ್ಟ್ ಒಂಜಿ ದ್ರಾಕ್ಷಿದ ಅಂಚಿನ ಬೀಜ ಆಪುಂಡು. ಸೊ ಆ ಬೀಜಲ್ಲ ನೆತ್ತ ಕೊಡಿನ್ಲ ಎಲ್ಯ ಜೋಕುಲೆಡ್ ಚಟ್ನಿ ಮಂತ್ ಕೊರ್ಂಡ ಅಕಲೆಗ್ ಈ ಮರ ಬಾಪುಜಿ. ಕೆಲವರಿಗೆ ಒಂದು ಮರನ ಮುಟ್ಟಿ ಬೆಟ್ಟಿಗೆ ಮಾಪುಜಿ, ಆಯ್ತಾ, ಮರ ತಾಗಿ ಬೆಟ್ಟಿಗೆ ಮಾಪುಜಿ. ಸೊ ನೆತ್ತ ಮರೇನು ಯಾನ್ ಇಂಚ ತೇತುಂಡಲ ಎಂಕ್ ದಾಲ ಆಪುಜಿ. ದಾಯೆ ಪಂಡ ಯಾನ್ ಬಾಲ್ಯ ಜೀವನಡ್ ನೆತ್ತ ನೆತ್ತ ಕೊಡಿತ ಚಟ್ನಿ ತಿಂತೆ, ಆಯ್ತಾ, ಪರ್ನೆಲ್ಲ ತಿಂತೆ, ಇನಿಕ್ಲ ತಿನ್ನೊಂದಿಲ್ಲ ಆಯ್ತಾ ಪರ್ನನ್. ಸೊ ಎಂಕ್ ದಾಲ ಆಪುಜಿ. ಸೊ ಕೆಲವರಿಗೆ ಬಾಪುಂಡು ಒಂದು ಮರ ತೂಯಿ ಬೆಟ್ಟಿಗೆ ಒಂದು ತೇರದ ಮರ. ಸೊ ನೆಟ್ಲ ಒಂಜಿ ಬಾರಿ ಪವಿತ್ರ ಅಂತಲೇ ತೇರು ಬರ್ತಿಂದಲೆ. ಈ ಪೇರು ಈ ಮರ ಎರೆಗ್ಲ ಮೇಕಾಯಿಗೆ ಪೂರ ತಾಗಂಡ ಬಾಪು. ಸೊ ಆ ಮರೇನು ಯಾನ್ ಮೇಕ್ ಪೂರ ತೇತನ ಎಂಕ್ ದಾಲ ಆಪುಜಿ. ಸೊ ಎಂಕುಲು ಎಲ್ಲೆಡ್ ತಿಂತಿನ ಹಿಡ್ದೋಸ್ಕರ ಎಂಕಲೆಗ್ ಎಂಕಲ್ನ ಅಜ್ಜಿನಕುಲು ಪೂರ ಐತ ಚಟ್ನಿ ಮಂತ್ ಏತೋ ಸಲ ಕೊರ್ತೇರು. ಅಂಚಾದ್ ಎಂಕಲೆಗ್ ಅವು ದಾಲ ಇತ್ತ ಎಫೆಕ್ಟ್ ಬೂರ್ದುಜಿ, ಇನಿಕ್ಲ ಬೂರೊಂದುಜಿ. ನಾನು ದುಂಬುಗು ದಾತಿಕೊಂದುಕ ಬಲೆ. ಒಂದು ತಾರಿ ಪರ್ಂದ್ ಪಂದ್ ಒಂದು ಇರೋಲು ಪರ್ಂದಾದ ಬೂರ್ನು. ಸೊ ಒಂದು ತಾರಿ ಪರ್ಂದ್ ಪಂದ್ ನಮ್ಮ ಹಿರಿಯರು ಪಾಪ ದುಂಬು ಮಸ್ತ್ ಬಡವದ ಟೈಮುಡು ಉನೇನ್ ತಿಂದು ಏತೋ ಜನ ಬದುಕಿದಿನಕುಲು ನಮ್ಮ ತುಳುನಾಡ್ದ ಮಣ್ಣುಡು ಉಲ್ಲೆರ್, ಏತೋ ಜನ ಸಾಧನೆ ಮಲ್ದಿನಕುಲು ಉಲ್ಲೆರ್, ಏತೋ ಜನ ಫ್ಯಾಮಿಲಿನ ಜೋಕುಲೆನ್ ಬಾಲೆನ್ ತಾಂಕುದಿನಂಚಿನ ಬಡವುನು ಮಾಜಾದ್ ಉನೇನ್ ತಿಂದುದು ಬಡವುನು ಮಾಜಾತುಲೆ. ಮಸ್ತ್ ಟೇಸ್ಟ್, ಉನೇನ್ ಟೇಸ್ಟ್ ಮಲ್ಪುತ್ತೆ ಮಸ್ತ್ ತೀಪೆ ಆಪುಂಡು ಅಂತ ಚೂಲಿ ಉಲಾಯ್ಡ್ ಐತ ಬೆಚ್ಚ ಆಪುಂಡು, ಮಸ್ತ್ ಉಮಿಲ್ಲ ಉಂಡು. ಸೊ ತಲೆ ಒಂದು ನಮ್ಮ ತುಳುನಾಡು ಏತೋ ಜನ ನೆಟ್ ಪಾಪದೆ ಮಲ್ಲ ಜಾತಿ ಬಡವೆ ಶ್ರೀಮಂತೆ ಪಂದಲ ಮಸ್ತ್ ಜನ ದುಂಬುದ ಕಾಲಡ್ ತಿಂತೆರ್. ಆ ನಮ್ಮದೊಂಜಿ ತುಳುನಾಡು ಕಷ್ಟಪುನ ಸಂದರ್ಭಡು, ವನಸ್ ಮಲ್ಪರಪ್ಪಂದಿನಂಚಿನ ಸಂದರ್ಭಡು ಉಂದೆ ಮಸ್ತ್ ಜನ ತಿಂತೆರ್. ಸೊ ತೂಲೆ ತಾರಿ ಪರ್ಂದ್ ನಮ್ಮ ಒಂಜಿ ಏತ್ ಶೋಕುಂಡು ತೂಲೆ, ಝೂಮ್ ಮಲ್ತ್ ತೂಪಲೆ. ಮಸ್ತ್ ತೀಪೆ ಪಂಡ ಮಸ್ತ್ ತೀಪೆ ಉಂಡು, ಬೆಲ್ಲೊನ್ಲ ಮೀರಿಸವನಂಚಿನ ತೀಪೆ. ಸೊ ಉಂದೆನ್ ಏತೋ ಜನ ತಿಂತೇರು. ಸೊ ಉಂದೆನ್ ನಮ್ಮ ನೆನಪು ದೀವೊಡು, ಉಂದೆನ್ ಪೂರ ನಮ್ಮ ಮಾಜಾವರೆ ಬಲ್ಲಿ ಇಂಚಿನ ನಮಕ್ ಯಾಪೋಗ್ಲ ತೂವರೆ ತಿಕ್ಕುಜಿ. ಸೊ ಉಂದೆನ್ ಪೂರ ನನ್ನದ ಫ್ಯೂಚರ್ಗ್ ನಮ್ಮ ತೆರಿಪೊಂದು ಬರೊಡು. ನಮಗೆ ತಿಂಜಿಂಡಲ ಇತ್ತೆ ನಮ್ಮ ಪೂರ ಒಂಜಿ ಬೇತೆ ಬೇತೆ ಫ್ರೈಡ್ ರೈಸ್ ಅವೊಂದು ಪೂರ ತಿಂದು ಬಂಜಿಂಜವ. ಸೊ ಉಂದೆನ್ ಪೂರ ನಮ್ಮ ಮದತ್ ಪೋತ ನಮ್ಮನ ಹಿರಿಯ ಪಿಜ್ಜೆರ್ ಪೂರ ಉಂದೆನ್ ತಿಂದುದೆ ನಮ್ಮನ್ನು ತಾಂಕುದಿನ ಏತೋ ಫ್ಯಾಮಿಲಿ ಉಂಡು, ಏತೋ ಇಲ್ಲುಂಡು. ಸೊ ಉಂದೆನ್ ಮದಪುನಂಚಿನ ಅವರ ಬಲ್ಲಿ. ಆ ನೆತ್ತೊಟ್ಟುಕ ಕುಡಂಜಿ ಅವು ಒಂದು ನುಂಗುದಾಯ ಪಕ್ಕ ಮುಲ್ಪ ಝೂಮ್ ಮಲ್ತ್ ತೂಪಲೆ ಉಂಡತುಕ. ಒಂದು ನೆಲ್ಲಿದ ಮರ ಮಾತೆರೆ ಗೊತ್ತುಂಡು. ಒಂದು ನೆಲ್ಲಿದ ಮರ ದಾದ ಪೂರ ಆಪುಂಡು. ನೆಟ್ಟ್ ಸೋಕುದ ಒಂಜಿ ನೆಲ್ಲಿಕಾಯಿ ತಿಕ್ಕುಂಡು. ಅವೆನ್ ನೀರುಪ್ಪಡ್ಲ ಪಾಡ್ದ್ ತಿನ್ಪೆರ್, ಅತ್ತಂಡ ಬಜ್ಜಿ ಬಂಜಿಗ್ ತಿಂತ ತಿಂಡಲ ಎಡ್ಡೆ. ತರೆವಾಸಿ ಇತ್ತಿನಕುಲು ಮಸ್ತ್ ತಿನೊಡು ಅವೆನ್ ನೆಲ ನೆಲ್ಲಿಡ್. ದಾಯೆಗ್ ಪನ್ನಗ ಕೆಲವು ತರೆವಾಸಿದ ಕನಕ್ ಪೂರ ಬಾಯಿ ಸ್ಮೆಲ್ ಬರ್ಪುಂಡು, ಅತ್ತಂಡ ಮೂಕುಡ್ದು ಒಂಜಿ ಸ್ಮೆಲ್ ಬರ್ಪುಂಡು ತರೆವಾಸಿ ಇತ್ತಿನಕಲೆಗ್. ನೆಲ್ಲಿನ್ ಜಾಸ್ತಿ ಬಳಕೆ ಮಲ್ತುಂಡ ಆ ತರೆವಾಸಿದ ಒಂಚೂರು ಏನು ಸಮಸ್ಯೆ ಕೊರ್ಪುಂಡು, ಆ ಸಮಸ್ಯೆ ಒಂಚೂರು ದೂರ ಆಪುಂಡು. ಅಂಚಾದ್ ಇತ್ತೆ ನೆಲ್ಲಿದ ಮರ ನಂಕ್ ಬಾರಿ ಅಪರೂಪ ಆತುಂಡು. ಸೊ ಎಂಕಲ್ನ ಊರುಡು ತಿಕ್ಕೊಂದುಂಡು ನೆಲ್ಲಿದ ಮರ ಪೂರ ತೂವರೆ. ಸೊ ಒರ್ತೊಂದುಲ್ಲೆರ್. ಅಂಚನೆ ನಿಕಲ್ನ ಊರುಡ್ಲ ಆ ನೆಲ್ಲಿದ ಗಿಡ ಪೂರ ಒರಿಪುನಂಚಿನ ಪ್ರಯತ್ನ ಮಲ್ಪುಲೆ. ಬಾರಿ ಶೋಕುಂಡು ಎಲ್ಯದ ಇತ್ತೆ ನೆಟ್ ನನ ನೆಲ್ಲಿ ಆವೊಡು. ಉಂದೆನ್ಲ ಉಪಯೋಗ ಮಲ್ಪುಲೆ. ನೆಟ್ಲ ಒಂಜಿ ಪವಿತ್ರತೆ ವಾಯಿನಂಚಿನ ಕೆಲವು ವಿಚಾರ ಉಂಡು. ಅವು ನನ ದುಂಬುದ ವೀಡಿಯೋ ತೆರ್ಪವನಂಚಿನ ಕೆಲವು ಸ್ವಲ್ಪ ನನ್ನ ದುಂಬುಗು ಮರ್ದಗ್ ದಾದ ತಿಕ್ಕೊಂಡು ಪನ್ಪಿನ ತೂವೊಂದು ಬರ್ಕ ಬನ್ನಿ.
ಉಂದೆಟ್ಲ ಒಂಜಿ ವಿಶೇಷವಾಯಿನಂಚಿನ ಮರ್ದ್ ಉಂಡು. ನಮ್ಮ ಒಂದು ನಾಚಿಕೆ ಮುಲ್ಲೊಂದು ಪನ್ಪ. ಉಂದೆನ್ ಮುಟ್ಟಿ ಬೆಟ್ಟಿಗೆ ನಾಚಿಕೆ ಆಪಿನಂಚಿನ ಮಾತೆರೆ ಗೊತ್ತುಂಡು. ನಮ್ಮ ಇಲ್ಲೊಡು ಪೂರ ಐಟ್ ಗೊಬ್ಬೊಂದುತ್ತ ಮುಟ್ಟಿ ಬೆಟ್ಟಿಗೆ ಒಂಜಿ ಮುಖ್ಯ ಆಪಿನ ಐಕ್ ನಾಚಿಕೆ ಅಂದ್ ಪಂದ್ ನಮ್ಮ ಪುದರ್ ದೀವೊಂದುತ್ತ. ಸೊ ನೆತ್ತ ವಿಶೇಷ ದಾದ ಪನ್ನಗ ಒಂದು ಬೆರಿ ಬೇನೆ ಅಂಡ ಐತ ಐತ ಬೇರುನು ದೆತ್ತದು ಮತ್ತೆ ಮುಳ್ಳುಡು ಪತ್ತರೆ ಆಪುಜಿ. ಉಂದೆನ್ ಗೆತ್ತದು ಐತ ಮುದೆಲನ್ ಗೆತ್ತದು ಐತ ಬೇರುದ ಕಷಾಯ ಮಲ್ತ್ ಪಂಡ ರಡ್ಡ್ ಮರ್ದ್ ಆಪುಂಡು. ಒಂಜಿ ಮೂಲವಾದಿದ ಕಲೆಗ್ಲ ಬಾರಿ ಲಾಯ್ಕ್. ಮೂಲವಾದಿ ಇತ್ತಿನಕುಲು ನೆತ್ತ ಕಷಾಯನ ಪರ್ನ ಬಾರಿ ಎಡ್ಡೆ, ಒಂಚೂರು ಸಂಪವು. ಅಂಚನೆ ಬೆರಿ ಬೇನೆಕ್ಲ ಆಪುಂಡು. ಸೊ ಉಂದೆನ್ ಪೂರ ನಮ್ಮ ಅಲಿತೊಂದುಲ್ಲ ತೂವರೆ ತಿಕ್ಕೊಂದುಜ್ಜಿ. ಸೊ ಉಂದೆಟ್ಲ ಕೆಲವೊಂಜಿ ಆಯಿನಾತ್ ಮಹತ್ವಲುಂಡ. ಉಂದೆಟ್ ಬಾರಿ ಒಂಜಿ ಮರ್ದಾಪಿನಂಚಿನ ಕೆಲವರು ತೂದುಪ್ಪುವೆರ್, ಕೆಲವರು ತೂವಂದೆಪ್ಪುವೆರ್. ಸೊ ಏತ್ ಶೋಕುಂಡು ತುಲೆ ಮುಲ್ಪ ತುಲೆನೆ ಇಡೆಗಲ್ಲೆ ಮೊಬೈಲ್ ಝೂಮ್ ಮಲ್ಪುಲೆ. ಮುಖ್ಯ ಆಪುಂಡು. ಏತ್ ಶೋಕುಂಡು ದೈ ಅವು ತೂವರೆನ ಒಂಜಿ ಪೊರ್ಲುಂಡು. ಐಟ್ಲ ಒಂಜಿ ಆತ್ ವಿಶೇಷವಾಯಿನಂಚಿನ ಮರ್ದುಲುಂಡು. ಸೊ ನಮ್ಮ ದುಂಬುದ ಹಿರಿಯರು ಎಂಕಲ್ನೊಂಜಿ ಪ್ರಾಯದಾರುಲ್ಲೆರ್ ಅರಡ ಕೇಂದ್ರ ನಮ್ಮ ತೆರಿಯೊಂದು ಕೆಲವೊಂಜಿ ವಿಚಾರನು ನಮ್ಮ ತುಳುನಾಡಿಗೆ ಮುಟ್ಟವನಂಚಿನ ಕೆಲಸ ಪ್ರಯತ್ನ ಆತೆ. ಅವೆನ್ ಒರ್ಪುನಂಚಿನ ಕೆಲಸ ನಮ್ಮ ಮಾತೆರ್ ಮಲ್ತುಂಡ ಮಾತ್ರ ಖಂಡಿತವಾದ್ಲ ಒರಿಯರ ಸಾಧ್ಯ ಉಂಡು. ಅಂಚಾದ್ ಆ ನೆಟ್ಟ್ ಕೆಲವೊಂಜಿ ವಿಶೇಷತೆ ಮರ್ದುಲುಂಡು. ನನ್ನ ದುಂಬುಗು ದಾದ ತಿಕ್ಕೊಂಡು ಬಂದು ತೂವೊಂದು ಪೈ ಬಲೆ. ಉಂದು ಕಮ್ಯುನಿಸ್ಟ್ ತಪ್ಪು ಪಂದ್. ಸೊ ನೆಟ್ ಒಂಜಿ ದಾದ ಪನ್ನಗ ಅತಿಯಾದ ಬಳಕೆ ಮಲ್ಪರೆ ಬಲ್ಲಿ, ಜಸ್ಟ್ ಬಳಕೆ ಮಲ್ಪೊಡು. ಮಸ್ತ್ ಬಳಕೆ ಮಲ್ತಂಡ ಇಟ್ಟು ಒಂಚೂರು ತೊಂದರೆ ಬರ್ಪುಂಡು. ಸೊ ನಮ್ಮ ಅಲ್ಪಲ ಒಂಜಿ ಜಾರ್ದು ಬೂರ್ನನ ಅತ್ತು ಗೊಬ್ಬುದು ಬೂರಿಯ ಗೊಬ್ಬುದು ಬನ್ನಗ ಬೂರಿಯನ ಅತ್ತನ ಸೈಕಲ್ದ ಬೂರಿಯನ ಅದು ಮೆಲ್ಯಪ್ಪ ನಮಕ್ ಗಾಯ ಉಂತುನು ಬೂರ್ನಗ. ಸೊ ಉನೇನು ಇರೇನ್ ಗೆತ್ತದು ಸಣ್ಣ ಮಲ್ತ ಕೈಕ್ ತಿಕ್ಕದ ಐತ ರಸನ್ ಗೆತ್ತದು ಗಾಯ ಮುಟ್ಟಂಡ ಹೊರ ಜಾಲೆ ಬರ್ಪು ರಕ್ತ ಪೋಪಿನ ಒಂಚೂರು ಉಂತು ನೆತ್ತೆರ್ ಪೋಪಿನ ಕಟ್ಟುಂಡು. ಸೊ ಅತಿಯಾದ ಉನೇನು ಬಳಕೆ ಮಲ್ಪರೆ ಬಲ್ಲಿ, ಜಸ್ಟ್ ಒಂಚೂರು ವರದ ಒಂಜಿ ಪ್ರಥಮ ಚಿಕಿತ್ಸೆಗೆ ಬಳಕೆ ಮಲ್ಪೊಲಿ. ಸೊ ನೆಟ್ಲ ಬೆನಿಫಿಟ್ ಉಂಡು. ನನದಾದ ಪೂರ ತಿಕ್ಕೊಂಡು ಬಂದು ಉಂದೆನ್ ಝೂಮ್ ಮಲ್ತ್ ಪಲೆ. ಒಂದು ಕಮ್ಯುನಿಸ್ಟ್ ದೈ ಉನೆಲ್ಲ ನಡೋಲಿ ನಂಕ್ ನಮಕ್ ಮಸ್ತ್ ಜಾಗ್ರತೆ ಉನ್ನೆ ಒರಿಪುನಂಚಿನ ಕೆಲಸ ಮಲ್ಪೊಲಿ. ಮಸ್ತ್ ನಾಶ ಒಂದುಂಡು. ಸೊ ಉನ್ನೆಲ್ಲ ಒರಿಪುನಂಚಿನ ಪ್ರಯತ್ನ ಮಲ್ಪೊಲಿ. ದುಂಬು ಬಲೆ. ಏತ್ ಶೋಕುದ ಕೆಪ್ಲ ಪೂತುಲೆ, ಏತ್ ಶೋಕು ಗೊಂಚಲು ಗೊಂಚಲಾದುಂಡು. ನನ್ ತೂನಗ ನಂಕ್ ಒಂಜಿ ಆತೊಂಜಿ ಖುಷಿ ಆಪುಂಡು, ಆತೊಂಜಿ ಪೊರ್ಲುಂಡು. ಯಾಪಂಡ ಒಂಜಿ ದೇವೆರೆಗ್ ಬಾರಿ ಒಂಜಿ ಪ್ರಧಾನವಾಯಿನಂಚಿನ ದೈವೊಲೆಗ್ ನಮ್ಮ ತುಳುನಾಡ್ದ ದೈವೊಲೆಗ್ ಉನ್ನೆರ್ದ್ ಮಿತ್ತ್ ಪ್ರಧಾನ ಅಜ್ಜಿ ಕೆಪುಲ ಪೂತ ಇದು. ಸೊ ಮಸ್ತ್ ಖುಷಿ ಆಪುಂಡು ತೂವರೆ. ಸೊ ನನಾತ್ ಉಂದು ಇಂಚಿನ ಪೂರ ಒರಿಯೋಡು ನಮ್ಮ ತುಳುನಾಡ್ದ ಮಣ್ಣುಡು. ಒಲ್ಲೆದ ಕೊಡಿ, ಒಲ್ಲೆದ ಕೊಡಿ ಏತ್ ಶೋಕುಂಡುದಲೆ. ಉಂದೆತ ಕೊಡಿ ಮಲ್ಪೊಡು. ಈ ಕೊಡಿತನೆ ಬಾರಿ ಶೋಕುದ ಮರ್ದ್ ಆಪಿನಿ ಒಲ್ಲೆದ ಕೊಡಿ.
ಒಂದು ಒಳ್ಳೆದ ಕೊಡಿ. ಕುಡೊಂಜಿ ವಿಶೇಷವಾಯಿನಂಚಿನ ಪೂ ತಿಕ್ಕಂತಲೆ ಬಾರಿ ಅಪರೂಪದ ಪೂ, ಕಾಡ ಮಲ್ಲಿಗೆ ಅಂತ. ನಿಜ ಮಲ್ಪ ಕಾಡ ಮಲ್ಲಿಗೆ ಅಂತ ನಮ್ಮ ಊರ್ದ ಮಲ್ಲಿಗೆ ಅಂಚಂಡು ಅಂಚನೆ ಒಂದು ಹೂ ಮಲ್ಲಿಗೆ ಮಸ್ತ್ ಪರಿಮಳ ಪಂಡ ಮಸ್ತ್ ಪರಿಮಳ. ಒಂದೊಂದು ಝೂಮ್ ಮಲ್ತುಪಲೆ ಕಾಡ ಮಲ್ಲಿಗೆ ಎಂಚಂಡು ತುಪ್ಪಗ. ಕಾಡ ಮಲ್ಲಿಗೆ ತಲೆ ಮುಖ್ಯ ಉಂಡು ಬೊಕ್ಕ ಅರಲ್ದಲು. ಸೊ ಉನೆಲ್ಲ ದೇವೆರೆಗ್ ದೀವೊಲಿ, ದೈವಗಳ ಬಳಕೆ ಮಲ್ಪೊಲಿ ಈ ಪೂಲ. ಒಂದು ಕಾಡುದ ಪಂಡ ಒಂಜಿ ದೇವೆರ್ ಕೊರ್ತಿನ ಒಂಜಿ ಪೂ ಉಂದು. ಸೊ ನೆಟ್ಲ ಆತ್ ಮಹತ್ವ ಉಂಡು. ಉಂದು ಪೂರ ಮಸ್ತ್ ನಮಕ್ ಮುಟ್ಟದ ಸಂಬಂಧ ಉಂದು ಪೂರ. ಉಂದೆನ್ ಪೂರ ನಮ್ಮ ಕಲೆ ಒಂದುಲ್ಲ ಇತ್ತದ ಫ್ಯೂಚರ್ ನಮ್ಮ ಕಲೆ ಒಂದುಲ್ಲ. ಕಾಡ ಮಲ್ಲಿಗೆ ಪಂಡ ದಾದ ಪಂದ್ ಗೊತ್ತಿಜ್ಜಿ, ಐತ ಗಿಡತಲ ಗುರ್ತಪ್ಪರಜಿ ಹೆಚ್ಚಿನ ಕಲೆಗ್. ಸೊ ಈ ಗಿಡಕ್ಲೆನ್ ಪೂರ ನಮ್ಮ ಗುರುತಿಸೊಡುತ್ತಲೆ ವಾ ರೀತಿ ಐತ ಗಿಡ ಉಂಡು ಪನ್ನಗ ಈ ರೀತಿ ಪೂರ ಐತ ಬೇರು ಪೋಪುಂಡು, ಈ ರೀತಿ ದೈ ಬರ್ಪುಂಡು. ಸೊ ತೂಲೆ ನಮ್ಮ ಊರ್ದ ಮಲ್ಲಿಗೆ ಹಿಡ್ದು ಚೂರು ದಪ್ಪ ಆದುಪ್ಪುಂಡು ಮರ, ಒಂಜಿ ಅಟಾರ ಪೋದುಪ್ಪುಂಡು. ಅವು ಎಲ್ಲೆಲ್ಲ ಗಿಡ ಒಂದೊಂಚೂರು ಮಲ್ಲ ಆದುಪ್ಪುಂಡು. ತೂಲೆ ಏತ್ ಶೋಕುಂಡು. ಇಂಚಿನ ನಮ್ಮ ಈ ನಮ್ಮ ತುಳುನಾಡು ಪುಟ್ಟದಪ್ಪನ ನಮಕೊಂಜಿ ಉನೇರ್ದ ಮಿತ್ತ್ ನಮಕ್ ಭಾಗ್ಯನಜ್ಜಿ. ಇಡೀ ದೇಶಡ್ ಮಸ್ತ್ ಪವಿತ್ರವೈನಂಚಿನ ನಾಡು ಪಂಡವು ತುಳುನಾಡ್ದ ಮಣ್ಣು. ಈ ನಾಡು ಮಣ್ಣಡಿ ಈ ಮಣ್ಣುಡು ಪುಟ್ಟುದಿನ ನಮ್ಮನ ಮಾತೆರ್ನ ಸೌಭಾಗ್ಯ. ಉನೇರ್ದು ಕುಡೊಂಜಿ ನಮಕ್ ದೇಶ ಪಂಡ ಇಂಚಿನ ಪೂರ ದಾಲ ತೂವರ ತಿಕ್ಕುಜಿ. ಆಂಡ ನಮ್ಮ ತುಳುನಾಡ್ದ ಮಣ್ಣುಡು ಪ್ರತಿ ಒಂಜಿನ ತಿನ್ಪುನ ತಿನಸಿರ್ದು ತೂಪುನಂಚಿನ ದೇವೆರೆಗ್ ಬೋಡಾಪಿನಂಚಿನ ವಸ್ತು ನಮ್ಮನ ಊರುಡೆ ನಮ್ಮನ ತುಳುನಾಡ್ದ ಮಣ್ಣುಡೆ ಜಾಸ್ತಿ ಆದ್ ದೈವ ದೇವೆರ್ ಪೂರ ನೆಲೆ ಆದ್ ಉಂತುದಿನಂಚಿನ ಪುಣ್ಯಕ್ಷೇತ್ರ ನಮ್ಮ ತುಳುನಾಡ್ದ ಮಣ್ಣು. ಇಂಚಿತ್ತಿನ ಮಣ್ಣುಡು ಮಸ್ತ್ ನಮಕ್ ತೂವರುಂಡು. ಆಂಡ ನಮ್ಮನ್ ಪೂರ ಇನ್ನು ಕಲೆದು ಉಂತುದ. ಸೊ ನಮ್ಮನ ಹಿರಿಯರು ನಮ್ಮನ ಹಿರಿಯರ ಭಾಗದ ಎಂಚ ಕಲ್ಪ ಕೊಡ್ತಾರೆ ಅವೆನ್ ಪೂರ ನಮಿನ್ ನಾಶ ಮಲ್ತದು. ಒಂಜಿ ಆತ್ ಕೆಲವೆರ್ನ ಗೊಂದಲಡ್ ಅವೆನ್ ಪೂರ ಕಲೆ ಒಂದು ಮದತ್ ಪೋತು ನನ ಎಂಚ ಒರಿಪೊಲಿ ಪನ್ಪಿನೇನು ಚಿಂತನೆ ಮಲ್ಪುನಂಚಿನ ಏತೋ ಜನ ವ್ಯಕ್ತಿಲು. ಸೊ ನಮ ಅವೆನ್ ನನ ತೂಪವನಂಚಿನ ಪ್ರಯತ್ನನು ಎಲ್ಲಿಯ ಪ್ರಯತ್ನ ಮಲ್ತೊಂದು ಲಾತೆ. ಸೊ ನನ್ನ ದುಂಬುಗು ದಾದ ತಿಕ್ಕುನ ಪನ್ಪಿನೇನು ತೂವೊಂದು ಬರ್ಕ ಬಲೆ. ಅಕೇರಿದ ವೀಡಿಯೋದ ಒಂಜಿ ಅಕೇರಿದ ಅಂತೋಡು ನಮ್ಮ ಉಲ್ಲ. ಸೊ ಅಂತದ ಒಂಜಿ ಸಂದರ್ಭಡು ಒಂಜಿ ನಮ್ಮನ ಗೋಮಾತೆಗ್ ಬೋಡಾಪಿನಂಚಿನ ನಮ್ಮನ ಕೈಕಂಜಿ ಬೋಡಾಪಿನಂಚಿನ ಒಂಜಿ ವಸ್ತುಂತೀಯ ಆ ವಸ್ತು ನಮ್ಮ ಪರಿಚಯ ಮಲ್ತೊಂದು ಬರ್ಕ ಬಲೆ. ಒಂದು ಅರ್ಕಂಜಿ ಬೇರೆ ಪನ್ಪೆರ್ ನೆಕ್. ಮತ್ತೆ ಒಂಚೂರು ನುಂಗ ಒಂದು ಬರ್ತಂಡೆ ಸ್ವಲ್ಪ ಝೂಮ್ ಮಲ್ತ್ ಮಸ್ತ್ ಪುಣ್ಯ ತೂಪಲೆ ಮುಲ್ಪ ಒಂದು ಅರ್ಕಂಜಿ ಬೇರು ಒಂದು ಪೆತ್ತಲೆಗ್ ಪೂರ ಪಾಡ್ಂಡ ಬಾರಿ ಒಂಜಿ ಎಡ್ಡೆ ಪೇರ್ದ ಒಂಜಿ ಉತ್ಪಾದನೆ ಜಾಸ್ತಿ ಆಪುಂಡು ನೆಟ್ಟ್. ಸೊ ಇತ್ತೆ ಉಂದು ಪೂರ ಪಾಡುಜೆರ್ ಜನಕುಲೆಗ್ ಗೊತ್ತು. ಇತ್ತೆ ಬೇತೆ ಬೇತೆ ಫುಡ್ಡು ತಿಕ್ಕುನೆರ್ದ್ ಹತ್ರ ಅವೇನೆ ಜಾಸ್ತಿ ಕೆಮಿಕಲ್ ದೈನೆ ಬಳಕೆ ಮಲ್ತೊಂದುಲ್ಲೆರ್. ದಾಯೆ ಪನ್ನಗ ಇತ್ತೆದ ಕಿರಿಯ ಭಾಗದ ಕಲೆ ಜವನೆರೆಗ್ ದಾದ ಪಂದ್ ಗೊತ್ತುಪ್ಪುಜಿ. ಇಲ್ಲಡ್ ಕೈ ಕಂಜಿ ಇತ್ತ್ಂಡಲ ಗುಡ್ಡೆ ಪೋದು ಐಕ್ ಅರ್ಕಂಜಿ ತಪ್ಪು ಅತ್ತಂಡ ಬೇತೆ ಬೇತೆ ತಪ್ಪುಲೆನ್ ಪೂರ ಕೊಂದು ಪೆತ್ತದ ಕಿದೆಕ್ ಪಾಡ್ನವಳ ಅತ್ತಂಡ ಪೆತ್ತಲೆ ತಿನ್ಪಿನಂಚಿನ ಪಾಡ್ನಂಚಿನ ಸಮಯ ಇಜ್ಜಿ ಅಕಲೆಗ್. ಅಂಚಾದ್ ಇತ್ತೆ ಪೂರ ಕೆಮಿಕಲ್ದನೆ ವಸ್ತುನ ಕಂತ್ ಪಾಡೊಂದುಲ್ಲೆರ್ ಗೋಮಾತೆಲೆಗ್ ಪೂರ. ಸೊ ದುಂಬುದಕುಲು ಜಾಸ್ತಿ ಅದು ಬಳಕೆ ಮಲ್ತೊಂದಿನಿ ಉಂದೆನೆ ಅರ್ಕಂಜಿಂದು.
ಅರ್ಕಂಜಿ ಬೇರೆ ಏತ್ ಶೋಕು ಉಂಟು, ಲಟಾರ ಪೋಪುಂಡು, ಮಸ್ತ್ ಜಾಗಡ್ ಪೋವೊಂದುಪ್ಪುಂಡು. ಸೊ ಉಂದು ಪೆತ್ತಲೆಗ್ ಮಸ್ತ್ ಎಡ್ಡೆ. ಉಂದೆನ್ ಐನಾತ್ ಬಳಕೆ ಮಲ್ಪುನ ನನದ ಕಲ್ಚರ್ಗ್ ಒರಿಯುನಂಚಿನ ಪೂರ ಆವೊಡು. ನಮನ ತುಳುನಾಡು ಪರಂಪರೆ ನನಾತುಲ ಒರಿಯೋಡು, ಇತಿಹಾಸ ಒರಿಯೋಡು. ಏತ್ ವರ್ಷ ಪೋಂಡಲ ನೆತ್ತ್ 2025ರುಲ್ಲ ನನ ಒಂಜಿ 3000 4000 ಇಸವಿ ಬನ್ನಗಲ ತುಳುನಾಡ್ದ ಕಲ್ಚರ್ ಜೀವಂತ ಲೆಪ್ಪಡು ಪನ್ಪಿನ ಎಂಕಲ್ನ ಆಸೆ. ಐತ ಒಟ್ಟಿಗೆ ಎಂಕಲ್ ಒಂಜಿ ಎಲ್ಯ ಪ್ರಯತ್ನ ಉಂದೆನ್ ಪೂರ ತೂಪುನಂಚಿನ ಮಾತ ತುಳು ಬಾಂಧವ್ಯರು ಪೂರ ವಿಶೇಷತೆಯನ್ನು ನಮ್ಮನ ತುಳುನಾಡು ಉಪ್ಪುನಂಚಿನ ವಸ್ತುలను ಗುರುತಿಸಾದು ನಮ್ಮನ್ನ ಇತ್ತೆದ ಕಲ್ಚರ್ದ ಜವನರಿಗೆ ತೆರಿಪವನಂಚಿನ ಪ್ರಯತ್ನ ಮಲ್ಪೊಡು. ಅಂಚೆ ನಮ್ಮನ್ನ ಸಾಲೆರ್ಲ ಶಾಲೆ ಆವಡ್, ಕಾಲೇಜ್ ಆವಡ್, ಅತ್ತಂಡ ಒವ್ವೇ ಒಂಜಿ ವಿಧ ರೀತಿಡ್ ಕಲ್ಪುನ ಜಾಗಡ್ ನಮ್ಮನ್ನ ತುಳುನಾಡ್ದ ಕಲ್ಚರ್ದ ಬಗ್ಗೆ ಒಂಜಿ ಆಯ್ನ ತೊಂತ ಪಾಠ ಮಲ್ತದ್ ಜೋಕುಲೆನ್ ನಮ್ಮನ್ನ ತುಳುನಾಡ್ದ ಮಿತ್ತ್ ಮೋಕೆಪ್ಪುನಂಚಿನ, ನಮ್ಮ ಕಲ್ಚರ್ದ ಮಿತ್ತ್ ಮೋಕೆಪ್ಪುನಂಚಿನ ಕೆಲಸ ನಮ್ಮ ಮಲ್ತೊಂದು ಬರ್ಕ. ಇನ್ನಿತ್ತ ವೀಡಿಯೋಗು ಮುಗಿತನದ ಚುಕ್ಕೆನ್ ಕೊರೊಂದುಲ್ಲೆ. ಎನ್ನ ಯೂಟ್ಯೂಬ್ ಚಾನಲ್ಗೆ ನಿಕುಲು ಜಾಯಿನ್ ಆಲೆ. ನನಾತ್ ತುಳುನಾಡ್ದ ಮಣ್ಣದ ವಿಶೇಷತೆಯನ್ನು ತೂಪುನಂಚಿನ ಪ್ರಯತ್ನ ಮಲ್ಪೆ. ಜೈ ತುಳುನಾಡು, ಜೈ ಶ್ರೀರಾಮ್.